ನಮಸ್ಕಾರ ವೀಕ್ಷಕರೇ, ಒಂದು ವಿಶೇಷ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಇವತ್ತು ಮಾತಾಡೋದಕ್ಕೆ ಬಂದಿದ್ದೇನೆ. ಏನು ಅಂತಂದರೆ, ಎಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ದೊಡ್ಡ ಸುದ್ದಿ ಆಗ್ತಾ ಇದೆ. BJP ಮತ್ತು JDSನವರು ಬೆಂಗಳೂರಿನಿಂದ ಮೈಸೂರು ತನಕ ಮೈಸೂರು ಚಲೋ ಅಂಥೇಳಿ ಪಾದಯಾತ್ರೆಯನ್ನು ಕಳೆದ 4 ದಿನಗಳಿಂದ ಮಾಡ್ತಾ ಇದ್ದಾರೆ. ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರು ಅದರಲ್ಲಿ ಕೇಳಿ ಬಂದಿರೋದ್ರಿಂದ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಅವ್ರ ಉದ್ದೇಶ ಅಂತೆ. ಅದು ಎಷ್ಟರ ಮಟ್ಟಿಗೆ ಆ ಉದ್ದೇಶ ಸಫಲ ಆಗ್ತದೆ ಅಥವಾ ಆ ಉದ್ದೇಶದ ಹಿಂದಿರ್ತಕ್ಕಂಥ ಇನ್ನೊಂದಿಷ್ಟು ಉದ್ದೇಶಗಳು ಏನು ಅನ್ನುವಂಥದ್ದು ಎಲ್ಲ ರಾಜ್ಯದ ಜನತೆಗೆ ಗೊತ್ತಿದೆ. ಅವರು ಭರ್ಜರಿಯಾಗಿ ಪಾದಯಾತ್ರೆಯನ್ನು ಮಾಡಿಕೊಂಡು ದಿವಸಕ್ಕೆ ಒಂದೊಂದು ಭಾಷಣಗಳನ್ನು ಬೇರೆ ಬೇರೆ ಊರುಗಳಲ್ಲಿ ಮಾಡಿಕೊಂಡು ಈಗಾಗಲೇ ಚನ್ನಪಟ್ಟಣವನ್ನು ಅಲ್ಲಿ ದಾಟಿರುವಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ನಾನು ಮಾತಾಡಲಿಕ್ಕೆ ಬಂದಿರುವಂಥ ವಿಚಾರ ಅಂತಂದರೆ, ನಿನ್ನೆ ಅವರು ಚನ್ನಪಟ್ಟಣವನ್ನು ತಲುಪುವುದಕ್ಕಿಂತ ಮುಂಚಿತವಾಗಿ ನಮ್ಮ ಮಾಧ್ಯಮದ ಪ್ರತಿನಿಧಿ, ನ್ಯೂಸ್ ಫಸ್ಟ್ನ ವರದಿಗಾರರಾಗಿರುವಂತಹ ಮಂಜುನಾಥ್ ಮತ್ತು ಕ್ಯಾಮ್ರಾಮನ್ ಆಗಿರ್ತಕ್ಕಂಥ ಅವಿರಾಜು ಮತ್ತು ಅವರ ಚಾಲಕರ ಮೇಲೆ ಹಲ್ಲೆಯಾಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ನಾನು ಮಾತಾಡೋದಕ್ಕೆ ಬಂದಿದ್ದೆ. ಯಾಕಂದರೆ ನಿನ್ನೆ ಇಡೀ ರಾಜ್ಯದ ಜನತೆ ನೋಡಿದ್ದಾರೆ ಯಾವ ರೀತಿ ಆ ಘಟನೆ ನಡೀತು ಅಲ್ಲಿ ಅಂತೇಳಿ. ಮಂಜುನಾಥ್ ಅವರನ್ನು ಖುದ್ದಾಗಿ ನಾವು ವರದಿಗಾರರಾಗಿರುವಂಥ ಮಂಜುನಾಥ್ ಅವರನ್ನು, ನ್ಯೂಸ್ ಫಸ್ಟ್ ವರದಿಗಾರರಾಗಿರುವಂಥ ಮಂಜುನಾಥ್ ಅವರನ್ನು ನಾವು ಕೇಳಿದಂಥ ಸಂದರ್ಭದಲ್ಲಿ ಅವರು ಘಟನೆಯ ವಿವರಣೆಯನ್ನು ಕೊಡ್ತಾರೆ. ಅವರು ರಾಮನಗರದಿಂದ ಏನು ಪಾದಯಾತ್ರೆ ಮುಂದಕ್ಕೆ ಚನ್ನಪಟ್ಟಣವನ್ನು ತಲುಪೋದಕ್ಕಿಂತ ಮುಂಚಿತವಾಗಿ ಒಂದು 2 ಕಿಲೋಮೀಟ್ರು ಹಿಂದೆ ಈ ಒಂದು ಘಟನಾವಳಿ ಸಂಭವಿಸಿರುವಂಥದ್ದು. ಅಲ್ಲಿ ಈ ವರದಿಗಾರರು ವರದಿ ಮಾಡುವಂಥ ಹೋಗುವಂಥ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಕುಮಾರಸ್ವಾಮಿಯವರ ಚಿಚ್ಚಾಟನ ನಂತರದಲ್ಲಿ ಅವರು ಮುಂದೆ ವರದಿಯನ್ನು ಮಾಡೋದಕ್ಕೆ, ಯಾಕಂದರೆ ಸಾಧಾರಣವಾಗಿ ಗೊತ್ತಿರುವಂತಹ ವಿಚಾರ, ಒಂದು ಆ ಪಾದಯಾತ್ರೆಯಲ್ಲಿ ಬೇರೆ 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 ಟೀಮ್ಗಳು ಇರ್ತವೆ, ಬೇರೆ ಬೇರೆ ಭಾಗದಲ್ಲಿ ಬಂದಿರತಕ್ಕಂಥ ಟೀಮ್ಗಳಿರ್ತವೆ, ಎಲ್ಲರನ್ನೂ ಮಾತನಾಡಿಸ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರ್ತದೆ. ಎಲ್ಲ ವರದಿಯನ್ನು ಕೂಡ ಸಾಧ್ಯಂತವಾಗಿ ಲೈವ್ ಮುಖಾಂತರ ಮಾಡಬೇಕು ಅಂತಂದರೆ ಬೇರೆ ಬೇರೆ ಭಾಗಗಳಿಗೆ ಅವರು ಒಂದೇ ವರದಿಗಾರ ಇರ್ತಾನೆ, ಒಂದು 2-3 ಜನ ವರದಿಗಾರ ಇರ್ತಾರೆ, ಅವರು ಬೇರೆ ಬೇರೆ ಭಾಗಕ್ಕೆ ಹೋಗಿ ವರದಿ ಮಾಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ಅವರು ಕಾರನ್ನು ಹತ್ತಿ ಕುಳಿತುಕೊಂಡಿರ್ತಾರೆ, ನಾವು ಮುಂಭಾಗಕ್ಕೆ ಹೋಗಬೇಕು ಅಂತೇಳಿ. ಅಂಥ ಸಂದರ್ಭದಲ್ಲಿ ಕಾರಿಗೆ ಅಡ್ಡ ಹಾಕದಂತಹ ಬೆಳ್ತಂಗಡಿ ಶಾಸಕರು ಹರೀಶ್ ಪೂಂಜಾ ಅವರ ಬೆಂಬಲಿಗರು ಅವರೆಲ್ಲರೂ ಸಹಿತ ಕಾರನ್ನು ಅಡ್ಡ ಹಾಕ್ತಾರಂತೆ. ಕಾರನ್ನು ಅಡ್ಡ ಹಾಕ್ತಂಥ ಸಂದರ್ಭದಲ್ಲಿ ಇವ್ರು ಹೇಳ್ತಾರೆ, ಇಲ್ಲ ನಾವು ವರದಿಗೋಸ್ಕರ ಬಂದಿದ್ದೇವೆ, ನಾವು ಮಾಧ್ಯಮದವರು ಅಂತ ಹೇಳ್ತಾರೆ. ಕೇಳದೇನೆ ಅವ್ರನ್ನ ಕಾರ್ನಿಂದ ಇಳಿಸಿ ತಳ್ಳಾಡ್ತಾರೆ, ದೂಡಾಡ್ತಾರೆ, ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಖುದ್ದಾಗಿ ಹರೀಶ್ ಪೂಂಜಾ ಅವರ ಗಮನಕ್ಕೆ ಬಂದಂಥ ಸಂದರ್ಭದಲ್ಲೂ ಸಹಿತ ಅವರು ಕೂಡ ಅವಾಚ್ಯ ಶಬ್ದಗಳಿಂದ ಆ ವರದಿಗಾರರನ್ನು ನಿಂದಿಸ್ತಾರೆ. ಅದನ್ನೆಲ್ಲವೂ ಕೂಡ ನ್ಯೂಸ್ ಫಸ್ಟು ವರದಿ ಮಾಡಿದ್ದನ್ನು ನಾವು ನೋಡಿದ್ದೇವೆ, ಎಲ್ರಿಗೂ ಕೂಡ ಇದು ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇದನ್ನು ತೆಗೆದುಕೊಂಡು ಹೋಗಿ ಅಲ್ಲಿನ ಮುಖ್ಯ ವರದಿಗಾರರು ತಗೊಂಡೋಗಿ ಯಡಿಯೂರಪ್ಪನವರಿಗೆ ಇದ್ರ ಬಗ್ಗೆ ಒಂದು ಕಂಪ್ಲೇಂಟನ್ನು ಮಾಡ್ತಾರಂತೆ. ಈ ರೀತಿ ಪಾದಯಾತ್ರೆಯಲ್ಲಿ ಮಾಧ್ಯಮದವರ ಮೇಲೆ ಈ ರೀತಿ ಹಲ್ಲೆಯಾಗಿದೆ ಅನ್ನುವಂತಹ ವಿಚಾರವನ್ನು ಯಡಿಯೂರಪ್ಪನವರಿಗೂ ಕೂಡ ಅವರು ತಲುಪಿಸ್ತಾರೆ. ಆದರೆ ಆ ನಂತರದಲ್ಲಿ ಏನು ಕ್ರಮ ಆಯಿತು ಅನ್ನುವಂಥದ್ದು ಮಾತ್ರ ಇವತ್ತಿಗೂ ಕೂಡ ಅತ್ಯಂತ ಕ್ವಶನ್ ಮಾರ್ಕ್ ಆಗಿ ಉಳ್ಕೊಂಡಿದೆ. ಅವರ ಸಂಸ್ಥೆಯವರು ಯಾವ ರೀತಿ ಸ್ಪಂದಿಸ್ತಾರೋ ಅಥವಾ ಹಲ್ಲೆ ಮಾಡಿದವ್ರ ಮೇಲೆ ಕ್ರಮ ಆಗೋ ತನಕ ಅವರು ಹೋರಾಟ ಮಾಡ್ತಾರೋ ಅದು ನಮ್ಗೆ ಗೊತ್ತಿಲ್ಲದಿರ್ತಕ್ಕಂಥ ವಿಚಾರ. ಆದರೆ ನಾವು ಈ ಘಟನೆಯನ್ನು ನೋಡೋದಾದರೆ ಅಲ್ಲಿ ಹರೀಶ್ ಪೂಂಜಾ ಮತ್ತು ಅವರ ಬೆಂಬಲಿಗರು ಆ ವರದಿಗಾರರಿಗೆ ಏನು ಹೇಳ್ತಾರೆ ಅಂತ ಕೇಳಿದ್ರೆ, ನೀವೇನು ಆಕಾಶದಿಂದ ಇಳಿದು ಬಂದಿದ್ದೀರಾ, ನೀವು ನಮ್ಮ ಜೊತೆ ಪಾದಯಾತ್ರೆ ಮಾಡ್ರಿ ಅಂತೇಳಿ ಹೇಳ್ತಾರಂತೆ. ಅದನ್ನು ಅವರು ನಿನ್ನೆ ವರದಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲೂ ಸಹಿತ ಅವರ ನ್ಯೂಸ್ನಲ್ಲೂ ಕೂಡ ಹೇಳಿದ್ದಾರೆ. ನಿಜವಾಗಿಯೂ ಆಶ್ಚರ್ಯ ಅನಿಸ್ತದೆ, ಇವ್ರು ಯಾವ್ದ್ಯಾವ ಕಾರಣ ಇಟ್ಕೊಂಡು, ಯಾವುದೋ ರಾಜಕೀಯ ಕಾರಣ ಇಟ್ಕೊಂಡು ಇವರು ಪಾದಯಾತ್ರೆ ಮಾಡ್ತಾರೆ, ವರದಿಗಾರರು ಕೂಡ ಅಲ್ಲಿ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಇದು ನಿಜವಾಗಿಯೂ ಅವ್ರಿಗೇನಾದ್ರು ತಲೆ ಕೆಟ್ಟಿದ್ಯಾ ಅಂತೇಳಿ ಪ್ರಶ್ನೆ ಮಾಡಬೇಕಾಗ್ತದೆ. ಜೊತೆಗೆ ನಮಗೆ ನಿಜವಾಗಿಯೂ ಇದು ಅಚ್ಚರಿ ಅನಿಸುವಂಥ ವಿಚಾರ, ಇವರು ವರದಿ ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥದ್ದನ್ನು ವರದಿ ಮಾಡೋದಕ್ಕೆ ಹೋದಂಥ ವರದಿಗಾರರ ಮೇಲೆ ಇವರು ಹಲ್ಲೆ ಮಾಡ್ತಾರೆ ಅಂತಂದರೆ ಅದನ್ನು ಖಂಡಿಸಬೇಕಾಗಿರ್ತಕ್ಕಂಥದ್ದು ಸಮಸ್ತ ಪತ್ರಕರ್ತರ ಒಂದು ಜವಾಬ್ದಾರಿಯಾಗಿರ್ತದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾಲ್ಕನೇ ಅಂಗ ನಾಲ್ಕನೇ ಅಂಗ ಅಂತ ಹೇಳ್ತಾರೆ. ಇವತ್ತು ಪತ್ರಕರ್ತರ ಮೇಲೆ ಹಲ್ಲೆಯಾದರೆ ಅದಕ್ಕೆ ಯಾವ ರೀತಿಯ ಶಿಕ್ಷೆ ಇದೆ, ಕಾನೂನುಗಳಿದ್ದಾವೆ ಅಂತಕ್ಕಂಥದ್ದು ಕೂಡ ಈಗಾಗಲೇ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಒಬ್ಬ ಶಾಸಕ ಮತ್ತು ಆತನ ಬೆಂಬಲಿಗರು ವರದಿಗಾರನ ಮೇಲೆ, ಕ್ಯಾಮ್ರಾಮನ್ ಮೇಲೆ ಮತ್ತು ಚಾಲಕರ ಮೇಲೆ, ಎಲ್ಲರೂ ಕೂಡ ಪತ್ರಕರ್ತರಂತೇಳಿ ನಾವು ಕನ್ಸಿಡರ್ ಮಾಡ್ತೇವೆ, ಅಂಥವರ ಮೇಲೆ ಹಲ್ಲೆಯಾದಂಥ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮಗಳು ಯಾಕೆ ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ? ಜೊತೆಗೆ ಅಲ್ಲಿರ್ತಕ್ಕಂತಹ ವರದಿಗಾರರ ಒಂದು ಯಾವ ಸಂಸ್ಥೆ ಅವರಿಗೆ ಅಲ್ಲಿ ನೇಮಕ ಮಾಡಿರ್ತದೆ, ಆ ಸಂಸ್ಥೆಯವರು ಇದನ್ನ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ, ಇದು ನಮ್ಮ ಪ್ರಶ್ನೆ ಆಗಿರುವಂಥದ್ದು. ನಾನು ಕೂಡ ಈ ಒಂದು ಮಾಧ್ಯಮ ಕ್ಷೇತ್ರದಲ್ಲಿ 20-25 ವರ್ಷ ಏನು ಹಲ್ಲೆಯಾದಂಥ ಸಂದರ್ಭದಲ್ಲಿ ಆ ಒಂದು ಸ್ಥಳ, ಆ ಮಂಜುನಾಥ್ ನಮಗೆ ಹೇಳ್ತಾರೆ, ಆ ಸ್ಥಳದಲ್ಲೇ ನಾನು ಪಾದಯಾತ್ರೆನೂ ಮಾಡಿದ್ದೇನೆ, ಉಳು ಸೇವೆನೂ ಮಾಡಿದ್ದೇನೆ, ಎಲ್ಲನೂ ಮಾಡಿದ್ದೇನೆ. ನನಗೆಲ್ಲವೂ ಕೂಡ ಆ ಜಾಗದಲ್ಲಿ ಆ ಒಂದು ಇಡೀ ಬೆಂಗಳೂರು ಮೈಸೂರು ಗುಂಟ ಏನು ಈಗ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿದೆ, ಆ ಎಲ್ಲ ಭಾಗದಲ್ಲೂ ಸಹಿತ ನಾನು ವರದಿಯನ್ನು ಮಾಡಿರುವಂಥದ್ದು. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಸಮಸ್ತ ಪತ್ರಕರ್ತರ ಸಮೂಹ ಇವತ್ತು ಯಾವ ರೀತಿ ತೊಂದರೆಯಲ್ಲಿದೆ, ಸಂಕಷ್ಟದಲ್ಲಿದೆ, ವರದಿಯನ್ನು ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ಪಾದಯಾತ್ರೆ ವರದಿ ಮಾಡೋದಕ್ಕೆ ಹೋದಾಗಲೇ ನಮ್ಮನ್ನು ಹಲ್ಲೆ ಮಾಡ್ತಾರೆ ಅಂತಂದ್ರೆ ನಿಜವಾಗಿಯೂ ಇದು ಅತ್ಯಂತ ಆಘಾತಕಾರಿಯಾಗಿರ್ತಕ್ಕಂಥ ವಿಚಾರ. ಪತ್ರಕರ್ತರ ಸಮೂಹಕ್ಕೆ ಎಷ್ಟೊಂದು ಕಷ್ಟ ಇದೆ, ಸಂಕಷ್ಟ ಇದೆ. ಯಾಕಂದ್ರೆ ಎಲ್ಲ ಇಡೀ ಸಮಾಜದಲ್ಲಿ ಎಲ್ಲರೂ ಸಹಿತ ಪತ್ರಕರ್ತರನ್ನ ಬೈಯುವಂಥ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಸ್ಯಾಸ್ಪದವಾಗಿ ಮಾತಾಡ್ತಾರೆ. ಆದರೆ ಪತ್ರಕರ್ತರು ಅನುಭವಿಸುವಂತಹ ನೋವು, ಸಂಕಷ್ಟಗಳೇನಿದ್ದಾವೆ ಅದು ಎಲ್ರಿಗೂ ಕೂಡ ಅರಿವಾಗಬೇಕಾಗ್ತದೆ. ಈಗ ನಮ್ಮ ಜೊತೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ವಿಜಯ್ ಕುಮಾರ್ ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ಅವ್ರು ನಮ್ಮ ಜೊತೆ ಇದ್ದಾರೆ. ಅವ್ರೇನು ಹೇಳ್ತಾರಂತ ಕೇಳೋಣ.
ಏನು ಹೇಳಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಬೇಕಾಗಿದೆ. ಇವತ್ತು ಮಾಧ್ಯಮ ವರ್ಗದವರನ್ನ ಎಲ್ಲ ರೀತಿಯಲ್ಲೂ ಬಳಸಿಕೊಳ್ಳುವಂತಹ ರಾಜಕಾರಣಿಗಳು. ಇವತ್ತು ಬಹುಶಃ ಮಾಧ್ಯಮದ ಪ್ರತಿನಿಧಿಗಳು, ಮಾಧ್ಯಮ ಇಲ್ಲ ಅಂತ ಹೇಳಿದ್ರೆ ರಾಜಕೀಯವಾಗಿ ಏನನ್ನೂ ಸಾಧಿಸ್ಲಿಕ್ಕಾಗೋದಿಲ್ಲ. ಇವತ್ತಿನ ಇವರ ಪಾದಯಾತ್ರೆಯೂ ಸಹ ಒಂದು ಒಂದು ಗುಂಪಿಗೆ ಸೇರ್ತದೆ. ಇವತ್ತು ಮಾಧ್ಯಮದವರು ಅವರ ಪಾದಯಾತ್ರೆಯ ಒಂದು ಸ್ಟೋರಿಯನ್ನ ಮಾಧ್ಯಮದಲ್ಲಿ ಪ್ರಸಾರ ಮಾಡಲಿಲ್ಲ ಅಂತ ಹೇಳಿದ್ರೆ ಇವ್ರು ಏನು ಸಾಧಿಸಿದ್ರು ಅನ್ನುವಂಥ ಪ್ರಶ್ನಾತೀತಿಯನ್ನ ಜನತೆಗೆ ತೋರಿಸುವಂಥದ್ದಾಗ್ತದೆ. ಅಂತಹ ಮಾಧ್ಯಮದ ಪ್ರತಿನಿಧಿಗಳ ಮೇಲೆ ಇವತ್ತು ಬಿಜೆಪಿಯ ಪುಂಡ್ರು, ಬಿಜೆಪಿಯ ಶಾಸಕರು ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ ಕಾನೂನಿನ ವ್ಯವಸ್ಥೆ ಎಲ್ಲಿದೆ? ಇವತ್ತು ಅವರನ್ನ ಒಬ್ಬ ಶಾಸಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆತನನ್ನ ಹೊಡಿತಾರೆ, ಕುತ್ತಿಗೆ ಪಟ್ಟಿ ಹಿಡಿತಾರೆ, ಕತ್ತನ್ನ ಇಸಕ್ತಾರೆ ಅಂತ ಹೇಳಿದ್ರೆ ಇವತ್ತು ಅವ್ರ ಮಾಧ್ಯಮದವ್ರಿಗೆ ರಕ್ಷಣೆ ಯಾರು ಕೊಡ್ತಾರೆ? ಸರ್ ಆವಾಗಲೇ ಹೇಳಿದ್ರು, 25 ವರ್ಷಗಳಿಂದ ತಾವು ಯಾವ ರೀತಿ ಗ್ರೌಂಡ್ ರಿಯಾಲಿಟಿಗಳನ್ನು ನೋಡಿದ್ದೀರಿ ಅಂತ ಹೇಳಿದ್ರೆ, ಇವತ್ತೊಬ್ಬ ಮಾಧ್ಯಮ ಪ್ರತಿನಿಧಿ ವರದಿಯನ್ನ ಬಿತ್ತರಿಸಲಿಲ್ಲ, ವರದಿಯನ್ನ ತೆಗಿಲಿಲ್ಲ, ಕ್ಯಾಮ್ರಾ ಶೂಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಆ ವರದಿ ಸಾರ್ವಜನಿಕರಿಗೆ ರೀಚ್ ಆಗೋದು ಯಾವಾಗ? ಅಂತಹ ಒಬ್ಬ ಮಾಧ್ಯಮ ವರದಿಗಾರನ ಮೇಲೆ ಹಲ್ಲೆಯಾಗಿದೆ. ನಾನು ಒಂದು ಮನವಿಯನ್ನು ಮಾಡ್ತೇನೆ, ಎಲ್ಲ ಪತ್ರಕರ್ತರಲ್ಲೂ ಎಲ್ಲ ಮಾಧ್ಯಮದರಲ್ಲೂ ಒಬ್ಬ ಚಲನಚಿತ್ರ ನಟ ದರ್ಶನ್ ರವರ ಮೇಲೆ ತೋರಿಸಿದಂತಹ ಆಸಕ್ತಿ, ಹುಮ್ಮಸ್ಸನ್ನ ಯಾಕೆ ನಿಮ್ಮದೇ ಕುಟುಂಬ ಸದಸ್ಯನ ಮೇಲೆ ನೀವು ತೋರಿಸ್ಲಿಲ್ಲ? ಒಬ್ಬ ಚಿತ್ರನಟನನ್ನ ಗುರಿಯಾಗಿಸ್ಕೊಂಡು ಮಾಧ್ಯಮದಲ್ಲಿ ಇಲ್ಲ ಸಲ್ಲದ ರೀತಿಯ ಪ್ರಚಾರವನ್ನು ಮಾಡಿದ್ರೆ, ಆದರೆ ಇವತ್ತು ಮಾಧ್ಯಮದ ಕುಟುಂಬ ಸದಸ್ಯನ ಮೇಲೆ ಪಬ್ಲಿಕ್ ಸಾರ್ವಜನಿಕರ ಮುಂದೆ ಹಲ್ಲೆ ಆಗಿದೆ, ಆತನ ಮೇಲೆ ಯಾಕೆ ತಾವು ಸ್ಟೋರಿಗಳನ್ನು ಮಾಡ್ತಾ ಇಲ್ಲ? ಯಾಕೆ ರಾಜಕೀಯ ಶಾಸಕರನ್ನ ಎದುರಾಕೊಳ್ಳಿಕ್ಕೆ ಯಾಕೆ ಮೀನಮೇಷ ಎಣಿಸ್ತಾ ಇದ್ರಿ? ಇವತ್ತು ಮಾಧ್ಯಮದ ಪ್ರತಿನಿಧಿ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ನ್ಯೂಸ್ ಫಸ್ಟ್ ಅನ್ನು ಬಿಟ್ರೆ ಬೇರೆ ಯಾವ ಮಾಧ್ಯಮದಲ್ಲೂ ಸಹ ಪ್ರಸಾರ ಆಗಲಿಲ್ಲ. ಯಾಕೆ ಇಷ್ಟೊಂದು ತಾತ್ಸಾರತೆ? ಆತ ಬಡವ ಅನ್ನೋ ಕಾರಣಕ್ಕ ಅಥವಾ ಕೇವಲ ಆತ ವರದಿಗಾರ ಅನ್ನೋ ಕಾರಣಕ್ಕ? ಹಲ್ಲೆ ಮಾಡಿದ ಆತ ಏನಾದ್ರೂ ಸೆಲೆಬ್ರಿಟಿ ಆಗಿದ್ರೆ, ಸ್ಟಾರ್ ಪ್ರಚಾರಕನಾಗಿದ್ರೆ, ಸ್ಟಾರ್ ಆಗಿದ್ರೆ ಬಿಟ್ಬಿಡ್ತಾ ಇದ್ರ?
ಅಮಾಯಕನ ಮೇಲೆ ಹಲ್ಲೆ ಆದಾಗ ಮಾಧ್ಯಮದವರು ಸಹ ಆತನ ಬೆಂಬಲಕ್ಕೆ ನಿಲ್ಲಬೇಕಾಗಿತ್ತು. ಮಾಧ್ಯಮದ ಇಂಥ ಒಂದು ನಡವಳಿಕೆಯನ್ನ ಮತ್ತು ಇಂಥ ನಡತೆಯನ್ನ ನಾನು ಖಂಡಿಸ್ತೇನೆ. ಇವತ್ತು ಆತನ ಬೆಂಬಲಕ್ಕೆ ನಿಂತಿದ್ದಿದ್ರೆ ಬಹುಶಃ ಹಲ್ಲೆ ಮಾಡಿದವ್ರಿಗೆ ಬುದ್ಧಿ ಕಲಿಸ್ಬೇಕಾಗಿತ್ತು. ಇದು ಖಂಡನೀಯ. ದರ್ಶನ್ ರವರ ವಿಚಾರದಲ್ಲಿ ತೋರಿಸಿದಂತಹ ಹುಮ್ಮಸ್ಸು, ಆಸಕ್ತಿಯನ್ನ ನಿಮ್ಮದೇ ಪ್ರತಿನಿಧಿಗೆ ಹಲ್ಲೆ ಮಾಡಿದಾಗ ನೀವು ತೋರಿಸಿದ್ರೆ ಬಹುಶಃ ನಿಮಗೆ ಬದ್ಧತೆ ಇರ್ತಿತ್ತು. ನಾನು ಕೇಳ್ಕೊಳ್ಳೋದಿಷ್ಟೇ, ಏನೋ ಇತ್ತೀಚಿನ ಒಂದು ವಿಚಾರವನ್ನು ಕೇಳ್ಪಟ್ಟೆ, ಸಾರಿ ಕೇಳಿದರೆ, ಕ್ಷಮೆಯನ್ನೇ ಕೇಳಿದ್ದಾರೆ ಅಂತೇಳಿ ಇದಕ್ಕೆ ಮಾಧ್ಯಮದವರು ಬಗ್ಗಬಾರ್ದು. ಯಾರು ಹಲ್ಲೆಯನ್ನ ಮಾಡಿದ್ದಾರೆ, ಹರೀಶ್ ಪೂಂಜಾರ ಒಬ್ಬ ಪ್ರಬುದ್ಧ ಶಾಸಕನಾಗಿರ್ತಕ್ಕಂತಹ ಹರೀಶ್ ಪೂಂಜಾರ್ ಅವರು ಇಂತಹ ಹೇಯ ಕೃತ್ಯ ಕಿಳಿತಾರೆ ಅಂತ ಹೇಳಿದ್ರೆ ಅವರು ಸಹ ಕಾನೂನಿನ ವ್ಯಾಪ್ತಿಗೆ ಒಳಪಡಬೇಕು. ಅವರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಿ ಅವರನ್ನು ಸಹ ಬಂಧಿಸಬೇಕು ಅಂತೇಳಿ ನನ್ನ ಒತ್ತಾಯ. ಇಲ್ವಾದ್ರೆ ಎಲ್ಲೋ ಒಂದು ಕಡೆ ರಾಜಕೀಯದವ್ರ ಮೇಲೆ ಇರ್ತಕ್ಕಂತಹ ಆಸಕ್ತಿ, ಮಾಧ್ಯಮದವರ ಮೇಲೆ ಇರ್ತಕ್ಕಂತಹ ಪ್ರೀತಿ ಕುಗ್ತದೆ. ನಾನು ಮತ್ತೊಮ್ಮೆ ಮಗದೊಮ್ಮೆ ಮಾಧ್ಯಮದ ಎಲ್ಲ ಪತ್ರಕರ್ತರಲ್ಲಿ, ಮಾಧ್ಯಮ ಮಿತ್ರರಲ್ಲಿ ವಿನಂತಿಯನ್ನು ಮಾಡ್ತೇನೆ. ಯಾವ ವ್ಯಕ್ತಿ ಹಲ್ಲೆಗೆ ಒಳಗಾಗಿದ್ದಾನೆ ಆತನ ಬೆಂಬಲಕ್ಕೆ ತಾವೆಲ್ಲ ನಿಲ್ಲಬೇಕು. ಹರೀಶ್ ಪೂಂಜಾರವರ ಈ ಒಂದು ನಡತೆಯನ್ನ, ಈ ಒಂದು ವಿಚಾರವನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆ ಖಂಡಿಸ್ತದೆ.
ಧನ್ಯವಾದಗಳು ಸರ್. ಈಗ ನಮ್ಮ ವಿಜಯಕುಮಾರ್ ಅವರು ಹೇಳಿರ್ತಕ್ಕಂಥ ವಿಚಾರಕ್ಕೆ ಬರೋದಾದರೆ, ಎಲ್ಲರೂ ಸಹಿತ ಮಾಧ್ಯಮದವರು ಆ ಒಂದು ಪ್ರತಿನಿಧಿಯ ಪರವಾಗಿ ನಿಲ್ಲಬೇಕಾಗ್ತದೆ. ಮತ್ತು ಯಾರು ಹಲ್ಲೆ ಮಾಡಿದ್ದಾರೆ ನೋಡಿ, ಇದು ಅವನು ನಿನ್ನೆ ಅವರು ನ್ಯೂಸ್ ಫಸ್ಟ್ ಅವರು ಮಾಡಿರ್ತಕ್ಕಂಥ ವರದಿಯನ್ನು ನಿಮ್ಗೆ ನೋಡಿದ್ರೆ ಗೊತ್ತಾಗ್ತದೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ, ಆ ಮಂಜುನಾಥನ ಕೊರಳ್ಪಟ್ಟಿ ಹಿಡಿತಾರಂತೆ, ಕಾಲಿಂದ ಬೂಟ್ ಕಾಲಿಂದ ಒದಿತಾರಂತೆ. ಅಷ್ಟಾದ್ರೂ ಇವತ್ತೇನೋ ಅವನೇನೋ ಸಾರಿ ಕೇಳಿಬಿಟ್ಟೆ ಅಂತ ಅಲ್ಲಿಗೆ ಸುಮ್ಮನೆ ಬಿಟ್ಬಿಟ್ರಂತೆ. ಇದು ಏನ್ರಿ ಇದು ವಿಚಿತ್ರ? ಹಾಗಾದ್ರೆ ಏನು ವರದಿಗಾರರ ಜೀವಕ್ಕೆ ಏನು ಬೆಲೆ ಇದೆ? ವರದಿಗಾರರ ಜೀವಕ್ಕೆ ಎಲ್ಲಿ ರಕ್ಷಣೆ ಇದೆ? ಅದನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದಲ್ವಾ? ಸಮಸ್ತ ಪತ್ರಕರ್ತ ಸಮೂಹ ಇವತ್ತು ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಪತ್ರಕರ್ತರ ಸಂಘದವರು ಇದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿದೆ. ಪ್ರೆಸ್ ಕ್ಲಬ್ನವರು ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕಾಗಿದೆ. ಏನಾಯಿತು ನಿನ್ನೆ ಆಯಿತು, ನ್ಯೂಸ್ ಫಸ್ಟಲ್ಲಿ ನಾವು ನೋಡಿದ್ವಿ, ರಿಪೋರ್ಟ್ ಮಾಡಿದ್ದಾರೆ ಅವರು, ಇಲ್ಲ ಈ ರೀತಿ ಇದು ಖಂಡನೀಯ ಅಂತೇಳಿ ಯಡಿಯೂರಪ್ಪರು ಹೇಳಿದ್ರು ಅಂತ, ಇದನ್ನು ನಾನು ಖಂಡಿಸ್ತೇನೆ ಅಂತೇಳಿ. ಖಂಡಿಸಿದ್ರೆ ಅಷ್ಟೇ ಅಲ್ಲ ಸ್ವಾಮಿ, ಇದ್ರ ಬಗ್ಗೆ ಕ್ರಮ ಆಗಬೇಕು. ಕಾಲು ಬೂಟ್ ಕಾಲಿಂದ ಅವನು ಒದಿತಾನೆ ಅಂತ ಹೇಳಿದ್ರೆ ಒಬ್ಬ ಪತ್ರಕರ್ತನಿಗೆ, ಇವ್ರದೇ ಪಾದಯಾತ್ರೆ ವರದಿ ಮಾಡೋದಕ್ಕೆ ಹೋಗಿದ್ದು, ಬೇರೆ ಏನಲ್ಲ. ಇವ್ರದೇ ಪಾದಯಾತ್ರೆ ವರದಿ ಮಾಡೋದಕ್ಕೆ ಹೋದಂಥ ವರದಿಗಾರನನ್ನ ಕಾಲಿಂದ ಒದಿತಾರೆ, ಬೂಟಿಂದ ಒದಿತಾರೆ, ಕೋಲ್ಪಟ್ಟು ಹಿಡಿತಾರೆ, ಅವನ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ ಅಂತಂದ್ರೆ ಎಷ್ಟು ದಾಷ್ಟ್ಯ ಇರ್ಬೋದು ಇರ್ಬೇಕು ಇವರಿಗೆ. ಹಾಗಾದ್ರೆ ಇವ್ರು ಮಾಡಿದ್ದೆಲ್ಲ ನಾವು ಸುಮ್ಮನೆ ಕೇಳ್ಕೊಂಡು ಸುಮ್ಮನೆ ಇದ್ಬಿಡ್ಬೇಕು ಹಂಗಾದ್ರೆ?
ಇದ್ರ ಬಗ್ಗೆ ಸಂಸ್ಥೆಯವರು, ಆ ವರದಿಗಾರ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಯವರು ಕ್ರಮ ತೆಗೆದುಕೊಳ್ಬೇಕು. ಸಮಸ್ತ ಪತ್ರಕರ್ತರ ವರ್ಗ, ಇವತ್ತು ವಿಜಯ್ ಕುಮಾರ್ ಅವರು ಹೇಳಿದ್ರು, ಎಲ್ಲರೂ ಕೂಡ ಬೆಂಬಲಕ್ಕೆ ನಿಲ್ಬೇಕಂತೇಳಿ. ನಾವಂತೂ ಪಬ್ಲಿಕ್ ಪವರ್ನ ಮೂಲಕ, ಜಾಗೃತಿ ನ್ಯೂಸ್ನ ಮೂಲಕ ನಾವು ಹೇಳ್ತಾ ಇದ್ದೇವೆ, ಯಾವ ವರದಿಗಾರನ ಮೇಲೆ, ಯಾವ ಕ್ಯಾಮ್ರಾಮನ್ ಮೇಲೆ, ಯಾವ ಆ ಒಂದು ಚಾಲಕನ ಮೇಲೆ ಹಲ್ಲೆಯಾಗಿದೆ, ನಾವು ಅವರ ಪರವಾಗಿ ನಿಲ್ತೇವೆ. ಅವರ ಸಂಸ್ಥೆಗೂ ಕೂಡ ನಾವು ಮನವಿಯನ್ನೇ ಮಾಡ್ಕೊಳ್ತೇವೆ. ನೀವು ಸಹಿತ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ನಮ್ಮ ಜೊತೆ ನಮ್ಮ ಕನ್ನಡಿಗರ ವಿಜಯ ಸೇನೆನೇ ಇದೆ. ನಾವು ಕೂಡ ನಿಮ್ಮ ಬೆಂಬಲಕ್ಕೆ ನಿಲ್ತೇವೆ. ಇದನ್ನೊಂದು ತಾರ್ಕಿಕ ಅಂತ್ಯಕ್ಕೆ ತಲುಪಿಸಲೇಬೇಕು ಅನ್ನುವಂಥ ಮನವಿಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. ನಮಸ್ಕಾರ.